ಮಕ್ಕಳಂದ್ರೆ ಇದೇ ರೀತಿ ಇರಬೇಕು ಅನ್ನೋ ರೀತಿ ಕೆಲವರಾದ್ರೆ, ಮಕ್ಕಳಂದ್ರೆ ಈ ರೀತಿ ಕೂಡ ಇರ್ತಾರಾ ಅನ್ನೋ ರೀತಿ ಇನ್ನು ಕೆಲವರು. ಸ್ಕೂಲ್ನಲ್ಲೇನ್ ಗುರು ಇಂಥ ಕೆಲ್ಸಗಳು ಅಂತ ಕೆಲವರಿದ್ರೆ, ಅವ್ರ ವಯಸ್ಸಿಗೆ ಅವ್ರು ಮಾಡೋ ಕೆಲ್ಸಗಳಿಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ಇನ್ನು ಕೆಲವರು. ಏನೇ ಆಗ್ಲಿ, ಇವತ್ತಿನ ವಿಡಿಯೋದಲ್ಲಿ ಇದೇ ರೀತಿಯ ಅದೆಷ್ಟೋ ಜನರು ನಿಮ್ಮನ್ನು ನಗ್ಸೋಕೆ ರೆಡಿ ಇದ್ದಾರೆ. ವಿಡಿಯೋ ನೋಡೋಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇದೇ ರೀತಿಯ ಫನ್ನಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಲೇಟ್ ಮಾಡದೆ ವಿಡಿಯೋ ನೋಡ್ಕೊಂಬರೋಣ, let's go. ಇಲ್ಲಿ ಈ ಹುಡುಗಿಯರು ಲೇ ರಾಘು ನೀನು ನಾವು ಮಾಡ್ದಂಗೆ ಮಾಡಿ ನೋಡೋಣ ಅಂತ ಈ ರೀತಿ ಜಂಪ್ ಮಾಡ್ತಾರೆ. ಇನ್ನ ಹುಡುಗ ಕೂಡ ಏ ಇದೇನ್ ದೊಡ್ಡ ಬ್ರಹ್ಮವಿದ್ಯೆನ ಅಂತ ಈ ರೀತಿ ಮೇಲಕ್ಕೆ ಜಂಪ್ ಮಾಡ್ತಾನೆ ಅಷ್ಟೇ. ಅದಕ್ಕೆ ಮತ್ತೆ ಹೇಳೋದು,
ಬರೀ ಇಂಥದೆಯಾ.
ಇಲ್ಲಿ ಈ ಸೀನ್ನ ನೋಡಿ, ಈ ಹುಡುಗ ಕ್ಲಾಸ್ ರೂಮ್ ನಲ್ಲಿ ಬೋರ್ ಹೊಡಿತಿದೆ ಅಂತ ಮೊಬೈಲ್ನ ಅನ್ಲಾಕ್ ಮಾಡ್ತಾನೆ ಅಷ್ಟೇ. ಪಾಪ ಅನ್ಲಾಕ್ ಆದ ಸೌಂಡ್ಗೆ ಹುಡುಗ ಮಾತ್ರ ಸಾರ್ನ ಮುಂದೆ ಬುಕ್ ಆಗ್ಬಿಡ್ತಾನೆ. ಲೇ, ಮೊಬೈಲ್ ಆನ್ ಮಾಡೋಕ್ ಮುಂಚೆ ಸ್ವಲ್ಪ ವಾಲ್ಯೂಮ್ನ ಕಡಿಮೆ ಇಟ್ಕೋಬೇಕು ತಾನೆ. ಇಲ್ಲಿರೋ ಈ ಮೂರು ಜನ ಮಹಾರಾಣಿಯರು ಸ್ವಲ್ಪ ಟೀಚರ್ ಬರೋದು ಲೇಟ್ ಆಯ್ತು ಅಂತ ಕ್ಲಾಸ್ ರೂಮ್ ನಲ್ಲೇ ರೀಲ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರ್ತಾರೆ. ಇನ್ನೇನ್ ರೀಲ್ಸ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಟೀಚರ್ನ ಎಂಟ್ರಿ ಆಗುತ್ತೆ. ಇನ್ನ ಟೀಚರ್ನ ನೋಡಿದ ಕೂಡಲೇ ಅಕ್ಕರು ಮಾತ್ರ ಯಾವ ರೀತಿ ಎದ್ದು ಬಿದ್ದು ಹೊಡ್ತಿದಾರೆ ನೋಡಿ. ಇಲ್ಲಿ ಈ ಟೀಚರ್ನ ನೋಡಿ, ನಾವಿಲ್ದಿದ್ದಾಗ ಈ ಹುಡುಗಿಯರು ಏನ್ ಮಾಡ್ಬೋದು ಅಂತ ಸ್ವಲ್ಪ ಅಬ್ಸರ್ವ್ ಮಾಡೋಣ ಅಂತ ಡೋರ್ ಹಿಂದೆ ಬಚ್ಚಿಟ್ಕೋತಾರೆ ಅಷ್ಟೇ. ಇನ್ನ ಕ್ಲಾಸ್ಗೆ ಎಂಟ್ರಿ ಕೊಟ್ಟ ಅಕ್ಕರು ಮಾತ್ರ ಕ್ಲಾಸ್ನಲ್ಲಿ ಸಾರ್ ಇಲ್ಲದೆ ಇರೋದನ್ನ ನೋಡಿ ಯಾವ ರೀತಿ ಹುಚ್ಚಾಟಗಳನ್ನ ಆಡ್ತಿದಾರೆ ನೋಡಿ. ಇಲ್ಲಿ ಈ ಹುಡುಗಿಯ ಬುದ್ಧಿವಂತಿಕೆ ಮುಂದೆ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಕೂಡ ವೇಸ್ಟ್ ಬಿಡಿ. ಯಾಕಂದ್ರೆ ನೋಡಿ, ಅಕ್ಕ ಮುದಿರು ಹೋದ ಹಳೆ ಪುಸ್ತಕನ ಏರ್ ಸ್ಟ್ರೈಟರ್ನ ಇಟ್ಕೊಂಡು ಯಾವ ರೀತಿ ಸ್ಟ್ರೈಟ್ ಮಾಡ್ತಿದ್ದಾಳೆ. ಈಗಿನ ಸ್ಕೂಲ್ ಮಕ್ಕಳನ್ನ ನೋಡಿದ್ರೆ ಅವರೆಲ್ಲ ನಿಜವಾಗ್ಲೂ ಅದೃಷ್ಟವಂತರೇ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಮ್ ಕಾಲದ ಸ್ಕೂಲ್ ಟೀಚರ್ಸ್ಗಳು ಒಳ್ಳೆ ಮಾರಿ ಮುತ್ತಿನ ತರ, ಅವ್ರನ್ನ ನೋಡಿದ್ರೆ ಒಂದು ಎರಡು ಅಲ್ಲೇ ಬಂದೋಗೋ ತರ ಇರ್ತಿದ್ರು. ಆದ್ರೆ ಈಗಿನ ಟೀಚರ್ಗಳು ಮಾತ್ರ ಮಕ್ಕಳ ಜೊತೆ ಎಷ್ಟೊಂದು ಕ್ಲೋಸ್ ಆಗಿ ಇರ್ತಾರೆ ನೋಡಿ. ಕ್ಲಾಸ್ ರೂಮ್ ಅಂದ್ರೆ ಏನ್ ಹೇಳಿ, ಟೀಚರ್ಸ್ಗಳು ಪಾಠ ಮಾಡೋದು, ಮಕ್ಕಳು ಜ್ಞಾನನೇ ಬೆಳೆಸ್ಕೊಳ್ಳೋದು. ಆದ್ರೆ ಇಲ್ಲಿರೋ ಈ ಸ್ಕೂಲ್ನಲ್ಲಿ ಇವನಾರೋ ಕ್ಲಾಸ್ ರೂಮ್ ನಲ್ಲಿ ಸಮೋಸ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬಿಟ್ಟವನೇ. ಮತ್ತೆ ಅಣ್ಣ ತಾನೆಷ್ಟೇ ಓದಿದ್ರು ಕೂಡ ಕೊನೆಗೆ ಇದೇ ಗತಿ ಅಂತ ತನ್ನ ರಿಯಾಲಿಟಿನ ಅರ್ಥ ಮಾಡ್ಕೊಂಡೋಗವನೇ. ನಮ್ಮ ಹುಡುಗರು ಹುಡುಗಿರ್ನ ಇಂಪ್ರೆಸ್ ಮಾಡೋಕೆ ಎಂತೆಂತ ಕೋತಿ ವೇಷಗಳನ್ನ ಹಾಕ್ತಾರೆ ಅಂದ್ರೆ, ನೋಡಿ, ಇವನ್ಯಾರೋ ಬಿಲ್ಡಪ್ ಭಾಷಾ ಇರಬೇಕು, ಹುಡುಗಿರ್ ಮುಂದೆ ಬಿಲ್ಡಪ್ ತಗೊಳಕ್ ಹೋಗಿ ಯಾವ ರೀತಿ ಕಾಮಿಡಿ ಪೀಸ್ ಆಗ್ತಾನೆ ನೋಡಿ. ಅಣ್ಣನ ಈ ಕೋತಿ ವೇಷಗಳನ್ನ ನೋಡಿ ಹುಡುಗಿರ್ ಮಾತ್ರ ಎದ್ದು ಬಿದ್ದು ನಗ್ತಿರ್ತಾರೆ. ಇಲ್ಲಿ ಈ ಹುಡುಗರೆಲ್ಲ ಎಕ್ಸಾಮ್ ಬರ್ತಿದ್ದಾರೆ. ಯಾರಾದ್ರೂ ಅವ್ರನ್ನ ನೋಡಿದ್ರೆ ಆಹಾ ನಮ್ಮ ಹುಡುಗರು ಎಷ್ಟೊಂದು ಬ್ರಿಲಿಯಂಟು ಟ್ಯಾಲೆಂಟು, ಸ್ವಲ್ಪನೂ ಆ ಕಡೆ ಈ ಕಡೆ ನೋಡದೆ ಎಕ್ಸಾಮ್ ಬರ್ತಿದಾರಲ್ಲ ಅಂತ ಅನ್ಕೋಬೇಕು. ಆದ್ರೆ ಸ್ವಲ್ಪ ಝೂಮ್ ಹಾಕಿ ನೋಡಿದ್ರೆ, ಲೇ ಯಾರು ನೀವು, ಎಕ್ಸಾಮ್ಗೆ ಯಾರಾದ್ರೂ ಕಾಪಿ ಚೀಟಿ ತರ್ತಾರೆ, ಇಲ್ಲ ಮೈಕೈ ಮೇಲೆ ಬರ್ಕೊಂಡ್ ಬರ್ತಾರೆ, ನೀವೇನೋ ಡೈರೆಕ್ಟಾಗಿ ಮೊಬೈಲ್ನ ತಂದ್ಬಿಟ್ಟಿರಾ. ಇಲ್ಲಿ ಇನ್ನೊಬ್ಬ ನಾನಂತೂ ಅವ್ರ ಥರ ಅಲ್ಲ ಗುರು, ನೋಡೋರ್ ತಲೆಗಳ ನರಗಳೇ ಕಟ್ಟಾಗೋ ರೀತಿ ಪ್ಲಾನ್ ಮಾಡ್ತೀನಿ ಅಂತ ಏನ್ ಮಾಡ್ದೇನೆ ನೋಡಿ. ನೋಡಿ, ಅಣ್ಣ ಕ್ಯಾಲ್ಕುಲೇಟರ್ನ ಫೋಟೋ ತಕೊಂಡು ಅದನ್ನ ಮೊಬೈಲ್ ವಾಲ್ ಪೇಪರ್ ಆಗಿ ಇಟ್ಕೊಂಡವನೆ. ಇನ್ನ ಹುಡುಗರು ಈ ರೀತಿ ಇದ್ರೆ ಹುಡುಗಿಯರು ನಾವು ಕೂಡ ಯಾರಿಗೂ ಕಮ್ಮಿ ಇಲ್ಲ ಅಂತ ಹೇಳಿ ತಮ್ಮ ಪರ್ಸ್ ಪೌಚ್ನಲ್ಲಿ ಮೊಬೈಲ್ನ ಇಟ್ಕೊಂಡು ಯಾವ ರೀತಿ ಕಾಪಿ ಮಾಡ್ತಿದಾರೆ ನೋಡಿ. ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂದ್ರೆ ಏನಾದ್ರೂ ಉಪಯೋಗಕ್ಕೆ ಬರೋದನ್ನ ಪ್ರಾಕ್ಟೀಸ್ ಮಾಡು ಅಂತ ಅರ್ಥ. ಅದೇ ರೀತಿ ಇಲ್ಲಿರೋ ಈ ಅಣ್ಣರು ಕೂಡ ಈ ರೀತಿ ಹಗಲು ರಾತ್ರಿ ಪ್ರಾಕ್ಟೀಸ್ ಮಾಡ್ತಾ ಇರೋದನ್ನ ನೋಡಿ ನೀವು ಕೂಡ ಇವ್ರೇನೋ ದೊಡ್ಡ ಸಾಧನೆ ಮಾಡ್ತಿರ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಮತ್ತೆ ಅಣ್ಣರು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿರೋದು ಯಾಕಂತ ಗೊತ್ತಾದ್ರೆ ಮಾತ್ರ ನೀವಂತೂ ಹೊಟ್ಟೆ ಹಿಡ್ಕೊಂಡ್ ನಗ್ತೀರಾ. ನೋಡಿ, ಎಕ್ಸಾಮ್ ಹಾಲ್ನಲ್ಲಿ ಇನ್ವಿಜಿಲೇಟರ್ಗೇನೆ ಟೋಪಿ ಹಾಕೋ ರೀತಿ ಅಣ್ಣರು ಯಾವ ರೀತಿ ಕಾಪಿ ಮಾಡ್ತಾರೆ. ಇಲ್ಲಿ ಕಾಲೇಜ್ಗೆ ಲೇಟಾಗಿ ಬಂದ್ರೆ ಗೇಟ್ ಕ್ಲೋಸ್ ಮಾಡ್ತಾರೆ ಅಂತ ಗೊತ್ತಿದ್ರು ಕೂಡ ನಮ್ ತಿಂಡಿ ಹುಡುಗರು ಕಾಲೇಜ್ಗೆ ಲೇಟಾಗಿನೇ ಬಂದಿರ್ತಾರೆ. ಆದ್ರೆ ತನ್ನ ಡ್ಯೂಟಿ ಪ್ರಕಾರ ವಾಚ್ಮೆನ್ ಮಾತ್ರ ಗೇಟ್ನ ಕ್ಲೋಸ್ ಮಾಡ್ತಾನೆ. ಆದ್ರೆ ನಮ್ ಹುಡುಗರು ಮಾತ್ರ ಇವತ್ತು ಇಂಗ್ಲಿಷ್ ಟೀಚರ್ ಒಳ್ಳೆ ಸ್ಯಾರಿಲಿ ಬಂದಿರ್ತಾರೆ, ಅವ್ರ ಕ್ಲಾಸ್ನ ಕೇಳಲೇಬೇಕು ಅಂತ ಎಂತ ಅರಸಾಹಸಕ್ಕೆ ಕೈ ಹಾಕ್ತಾರೆ ನೋಡಿ. ನಮ್ ಇಂಡಿಯಾದಲ್ಲಿ ಸಿಸ್ಟಮ್ ಇಟ್ಟಿರೋ ರೂಲ್ಸ್ ಏನ್ ಹೇಳಿ, ಇವನು ಓದಿದ್ದಾನೆ ಅಂತ ಐಡೆಂಟಿಫೈ ಮಾಡಕ್ಕೆ ಅವನಿಗೆ ಪರೀಕ್ಷೆ ಅಂತ ಇಟ್ಟು ಅದಕ್ಕೆ ಮಾರ್ಕ್ಸ್ ಅಂತ ಕೊಡ್ತಾರೆ. ಆದ್ರೆ ಇಂಥ ಪರೀಕ್ಷೆಯಲ್ಲಿ ಕೆಲವು ಮೇಧಾವಿ ಮಹಾನುಭಾವರು ಕೊಟ್ಟ ಆನ್ಸರ್ಗಳನ್ನ ನೋಡಿದ್ರೆ ಮಾತ್ರ ಮಾರ್ಕ್ಸ್ ಕೊಡ್ಬೇಕಾದ ಮಾಸ್ಟರ್ಗಳೇ ಮರ್ಡರ್ ಆಗೋ ಥರ ಕಾಣ್ತವ್ರೆ. ನೋಡಿ, ರೈಟ್ 10 ವೆಜಿಟೇಬಲ್ಸ್ ನಂಬರ್ ಅನ್ನೋ ಕ್ವಶನ್ಗೆ ಅಣ್ಣ ಕೊಟ್ಟ ಆನ್ಸರ್ ಮಾತ್ರ I am non vegetarian. General ಆಗಿ ಎಕ್ಸಾಮ್ಸ್ ನಲ್ಲಿ ಮಾರ್ಕ್ಸ್ ಕಡಿಮೆ ಬಂದ್ರೆ ಪೇರೆಂಟ್ಸ್ ಕಡೆಯಿಂದ ಮಾರಿ ಹಬ್ಬ ಆಗೋದಂತೂ ಪಕ್ಕ. ಆದ್ರೆ ಇಲ್ಲಿರೋ ಈ ಹುಡುಗ ಮಾತ್ರ ಮಾರ್ಕ್ಸ್ ಕೊಟ್ಟ ಮಾಸ್ಟರ್ಗಳೇ ದಂಗಾಗೋ ರೀತಿ, ಪೇಪರ್ ನೋಡಿದ ಪೇರೆಂಟ್ಸ್ಗಳೇ ಶಾಕ್ ಆಗೋ ರೀತಿ ತನ್ನ ಮಾರ್ಕ್ಸ್ನ ಯಾವ ರೀತಿ ಎಡಿಟಿಂಗ್ ಮಾಡ್ಕೋತವನೆ ನೋಡಿ. ನೋಡಿ, ಅಣ್ಣ ತನ್ನ ಎಕ್ಸಾಮ್ನಲ್ಲಿ 41 ಮಾರ್ಕ್ಸ್ ಬಂದಿದ್ರೆ ಅದನ್ನ 91 ಮಾಡಿ, ಹಾಗೆ ಡಿ ಗ್ರೇಡ್ ಬಂದಿದ್ರೆ ಅದನ್ನ A+ grade ಮಾಡಿಬಿಡ್ತಾನೆ. ಮತ್ತೆ ಇಂಥ ಮಕ್ಕಳನ್ನ ಪಡೆಯೋಕೆ ಈತನ ತಂದೆ ತಾಯಿಗಳು ಪುಣ್ಯನೇ ಮಾಡಿರ್ಬೇಕು ಬಿಡಿ. ಇಲ್ಲಿ ಇವನ್ನ ನೋಡಿ, ಪೇಪರ್ನ ನೋಡಿ ಆನ್ಸರ್ ಬರೆಯೋ ಅಂದ್ರೆ ಪಕ್ಕದೊಂದು ಪೇಪರ್ದಲ್ಲಿ ಏನಿದೋ ಅದನ್ನೇ ಕಾಪಿ ಪೇಸ್ಟ್ ಮಾಡ್ತಾವನೆ. ಇಲ್ಲಿ ಈತನ ಇನ್ನರ್ ಫೀಲಿಂಗ್ ಏನಂದ್ರೆ ಆ ಆನ್ಸರ್ ರೈಟಾ ರಾಂಗಾ ಅನ್ನೋದು ನನಗೆ ಬೇಕಾಗಿಲ್ಲ, ಒಟ್ನಲ್ಲಿ ಆ ಆನ್ಸರ್ನ ಫಿಲ್ ಮಾಡಿದೀನಿ ಅನ್ನೋ ತೃಪ್ತಿ ಸಿಕ್ಕರೆ ಸಾಕು.
ಇಲ್ಲಿ ಈ ಹುಡುಗಿಗೆ ಕ್ಲಾಸ್ ರೂಮ್ ನಲ್ಲಿ ಬೋರ್ ಹೊಡಿತಿದ್ದಂಗೈತೆ. ಅದಕ್ಕೆ ನೋಡಿ ಅಕ್ಕ ತನ್ನ ಬೋರ್ನ ಕಳ್ಕೊಳ್ಳೋಕೆ ಬೇರೆಯವ್ರಿಗೆ ಯಾವ ರೀತಿ ಟಾರ್ಚರ್ ಕೊಡ್ತಾವಳೆ. ಅದೇ ರೀತಿ ಇಲ್ಲಿರೋ ಈ ಹುಡುಗರು ಕೂಡ ತಮಗೆ ಬೋರ್ ಹೊಡಿತಿದೆ ಅಂತ ಅವನ ಸೀಟ್ಗಳಿಗೆ ಇವನು, ಇವನ್ ಸೀಟ್ಗಳಿಗೆ ಅವನು ಕಾಲ್ನ ತುರ್ಕಂತವ್ರೆ. ಲೇ ಲೇ, ಯಾರು ನೀವು? ಇವೇನ್ ಕೆಲ್ಸಗಳು? ಇಲ್ಲಿ ನೋಡಿ, ಎಕ್ಸಾಮ್ಗೆ ಅಂತ ಹೋಗ್ತಿರೋ ಈ ಹುಡುಗನ ಹಾಲ್ ಟಿಕೆಟ್ನ ಈ ಪಕ್ಷಿ ಎತ್ತಕೊಂಡೋಗ್ಬಿಟ್ಟತೆ. ಇನ್ನು ಅಷ್ಟೇ ತಗೊಳ್ರಿ, ಅದು ಕೆಳಗ್ ಬರಲ್ಲ, ಇವನು ಒಳಕ್ ಹೋಗಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ರ ಅಂದ್ರೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟವಾದ್ರೆ ಮಾತ್ರ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಲ ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. Thank you for watching.